ನರಸಿಂಹದೇವರ ಉಪಾಸನೆ, ನರಸಿಂಹದೇವರ ಸ್ಮರಣೆ ಇವುಗಳನ್ನು ಮಾಡುವಾಗ ನಮಗೆಲ್ಲ ನರಸಿಂಹದೇವರ ವಿಶೇಷವಾದಂತಹ ಅನುಗ್ರಹ ಆಗಬೇಕಾದದ್ದು ದುಷ್ಟ ಶಕ್ತಿಗಳ ನಿವಾರಣೆಗೆ. ನರಸಿಂಹದೇವರನ್ನು ಉಗ್ರ ಎಂಬುದಾಗಿ ಕರೆದಿದ್ದಾರೆ. ನಿಜವಾಗಿಯೂ ನರಸಿಂಹದೇವರು ಬಹಳ ಉಗ್ರರಾಗಿ ನಮ್ಮ ಒಳಗೆ ಹೊರಗೆ ಇರುವಂತಹ, ಮನಸ್ಸಿನಲ್ಲಿ ಇರುವಂತಹ ದೋಷಗಳು ಹಾಗೂ ಹೊರಗಿರುವಂತಹ ಶತ್ರುಗಳು, ಎಲ್ಲ ತರಹದ ಶತ್ರುಗಳನ್ನು, ಅಂತಃಶತ್ರುಗಳನ್ನು, ಬಹಿಶ್ಶತ್ರುಗಳನ್ನು ಎಲ್ಲರನ್ನೂ ಕೂಡ ನಿರ್ಮೂಲನ ಮಾಡುವುದಕ್ಕೆ, ದೂರ ಮಾಡಿ ನಮ್ಮನ್ನು ರಕ್ಷಣೆ ಮಾಡುವುದಕ್ಕೆ ಅತ್ಯಂತ ಉಗ್ರರಾಗಿ ಬೇಕಾಗಿದೆ. ವೃತ್ತೋತ್ಫುಲ್ಲ ವಿಶಾಲಾಕ್ಷಂ ವಿಪಕ್ಷ ಕ್ಷಯದೀಕ್ಷಿತಂ ನಿನಾದತ್ರಸ್ತ ವಿಶ್ವಾಂಡಂ ಯಸ್ತಮುಗ್ರಂ ನಮಾಮ್ಯಹಂ. ನರಸಿಂಹದೇವರು ಇಡೀ ಜಗತ್ತನ್ನೇ ನಡಗಿಸುವಂತಹ, ಜಗತ್ತಿನಲ್ಲಿರುವ ದುಷ್ಟ ಶಕ್ತಿಗಳನ್ನು ಕೇವಲ ತಮ್ಮ ಧ್ವನಿಯಿಂದಲೇ ನಾಶ ಮಾಡುವಂತಹ ಮಹಾಶಕ್ತಿಯನ್ನು ಪಡೆದುಕೊಂಡ ಮಹೋಗ್ರ ಸ್ವರೂಪದಲ್ಲಿದ್ದಾರೆ. ಅದೇ ನರಸಿಂಹದೇವರು ಭಕ್ತರಿಗೆ ಅತ್ಯಂತ ಸೌಮ್ಯವಾಗಿಯೂ ಇದ್ದಾರೆ. ಪ್ರಹ್ಲಾದರಾಜನಂತಹ ಭಕ್ತರನ್ನ ನೀನೇ ಗತಿ, ನೀನೇ ಶರಣು, ನೀನೇ ರಕ್ಷಕ ಅಂತ ಶರಣು ಬಂದವರನ್ನು ಪ್ರೀತಿಯಿಂದ, ಅತ್ಯಂತ ಸೌಮ್ಯ ರೂಪದಿಂದ, ವಾತ್ಸಲ್ಯದಿಂದ ರಕ್ಷಣೆ ಮಾಡುವುದಕ್ಕೂ ಸಿದ್ಧ. ಆದರೆ ದುಷ್ಟರಾದ, ದುರಾತ್ಮರಾದ ಸಜ್ಜನರಿಗೆ ಪೀಡೆಯನ್ನು ಕೊಡುವಂತಹ, ಹಿಂಸೆ ಮಾಡುವ ಸ್ವಭಾವ ಇದ್ದಂತಹ ದುಷ್ಟರಿಗೆ ಮಾತ್ರ ಅತ್ಯಂತ ಉಗ್ರರಾಗಿ ನರಸಿಂಹದೇವರು ತೋರುತ್ತಾರೆ. ಆ ದೃಷ್ಟಿಯಲ್ಲಿಯೇ ಸಿಂಹ ಅಂತ ಅವರ ಆಕಾರದಲ್ಲಿ ಅರ್ಧ ಸಿಂಹ ಅರ್ಧ ನರ ಇರೋದರಿಂದ ನರಸಿಂಹ ಅಂತನ್ನುವುದು ಸರಿ. ಆಕಾರದಲ್ಲಿ ಮಾತ್ರ ಅಲ್ಲ, ಅವರ ಸ್ವರೂಪದಲ್ಲಿಯೂ ಕೂಡ ಆ ತರಹದ ಒಂದು ಉಗ್ರತೆ ಇದೆ. ಸಿಂಹದಂತಹ ಉಗ್ರತೆಯೂ ಅವರಲ್ಲಿದೆ, ನರನಂತಹ ಸೌಮ್ಯತೆಯೂ ಇದೆ, ಸಿಂಹದ ಉಗ್ರತೆಯೂ ಇದೆ. ಭಕ್ತರಿಗೆ ನರನಂತೆ ಸೌಮ್ಯನಾಗಿ ಅನುಗ್ರಹ ಮಾಡಿದರೆ ದುಷ್ಟರಿಗೆ ಸಿಂಹದಂತೆ ಉಗ್ರನಾಗಿ ಶಾಸನ ಮಾಡ್ತಾನೆ ಎನ್ನುವುದನ್ನು ತಿಳಿಸಿಕೊಡುವುದಕ್ಕೋಸ್ಕರ ನರಸಿಂಹ ಎಂಬುದಾಗಿ ಅವರನ್ನು ಕರೆಯೋದು, ಹಾಗೆ ಅವರ ರೂಪ ಇರೋದು, ಹಾಗೆ ಅವರ ಉಪಾಸನೆಯನ್ನು ಮಾಡೋದು.
ನರಸಿಂಹದೇವರು ಅವರನ್ನು ನಾವು ಭಜಿಸಿದಾಗ ನಮಗೂ ಆ ತರಹದ ಅನುಗ್ರಹವನ್ನು ಮಾಡುತ್ತಾರೆ. ಕೆಲವೊಮ್ಮೆ ಕೆಲವರು ಬಹಳ ಸೌಮ್ಯವಾಗಿರ್ತಾರೆ, ಸಜ್ಜನರಾಗಿರ್ತಾರೆ, ಸೌಮ್ಯವಾದ ಸಾಧು ಸ್ವಭಾವದವರಾಗಿರ್ತಾರೆ. ದುಷ್ಟರೆಲ್ಲ ಅವರ ಮೇಲೆ ಆಕ್ರಮಣವನ್ನು ಮಾಡಿ ಅವರಿಗೆ ಪೀಡೆಯನ್ನು ಕೊಡಬೇಕು, ಅವರ ಸಜ್ಜನಿಕೆಗೆ ಧಕ್ಕೆ ತರುವಂತೆ, ತಮ್ಮ ಕಾರ್ಯಸಾಧನೆಯನ್ನು ಮಾಡುವುದಕ್ಕೆ ಸಾಧ್ಯವಾಗದಂತೆ ಅವರಿಗೆ ಪೀಡೆ ಕೊಡಬೇಕು ಅಂತ ಸಾಕಷ್ಟು ಜನ ತೊಂದರೆ ಕೊಡ್ತಾ ಇರ್ತಾರೆ. ಅವರೆಲ್ಲ ಸಿಂಹದಂತೆ ಇರ್ತಾರೆ ಉಗ್ರರಾಗಿ. ಇವನು ಮಾತ್ರ ನರನಂತೆ, ನರನೇ ನರಸ್ವಭಾವದಲ್ಲಿರ್ತಾನೆ, ಸೌಮ್ಯವಾಗಿರ್ತಾನೆ. ಆಕ್ರಮಣಕಾರಿಯಾದ ಸ್ವಭಾವ ಇದ್ದಂಥವರು ಆಕ್ರಮಣ ಮಾಡಿದಾಗ ಪ್ರತಿಭಟಿಸುವಂತಹ ಶಕ್ತಿ ಇವನಲ್ಲಿರೋದಿಲ್ಲ. ಆ ಸಂದರ್ಭದಲ್ಲಿ ನರಸಿಂಹದೇವರಿಗೆ ಶರಣು ಹೋದಾಗ ಅವರ ನಾಮಸ್ಮರಣೆಯನ್ನು ಮಾಡಿದರೆ ಮಂತ್ರಜಪ ಮಾಡುವ ಯೋಗ್ಯತೆ ಇದ್ದವರು ಮಂತ್ರಜಪ ಮಾಡುತ್ತಾರೆ. ಏನಿಲ್ಲದೆ ಇದ್ದರೂ ನರಸಿಂಹ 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 ಅಂತ ಆ ನರಸಿಂಹದೇವರ ನಾಮ ಸಂಕೀರ್ತನ ಮಾಡಿ ನಾಮಸ್ಮರಣೆ ಮಾಡಿದರೂ ಸಾಕು, ಉತ್ತಮವಾದ ಶಕ್ತಿಯನ್ನು ಕೊಡ್ತಾರೆ. ಅಂತಹ ದುಷ್ಟಶಕ್ತಿಗಳನ್ನು ತಡೆಯುವ ಶಕ್ತಿಯನ್ನು, ಅದನ್ನು ಸ್ತಂಭನೆ ಮಾಡುವ ಶಕ್ತಿಯನ್ನು ಇವರಿಗೆ ನರಸಿಂಹದೇವರು ಕರುಣಿಸ್ತಾರೆ. ಆದ್ದರಿಂದಲೂ ಕೂಡ ನರಸಿಂಹ ಅಂತ ಅಂದರೆ ನರಾಹ ಸಿಂಹಾಹ ಸಿಂಹ ಸದೃಶಾಹ ಏನ ಸಹ ನರಸಿಂಹ. ನರರಂತೆ ಸೌಮ್ಯವಾಗಿ ಮೆತ್ತಗೆ ಇರುವ ಜನರು ಕೂಡ ನರಸಿಂಹದೇವರ ಉಪಾಸನೆಯನ್ನು ಮಾಡಿದರೆ ದುಷ್ಟಶಕ್ತಿಗಳ ಎದುರಿನಲ್ಲಿ ವಿರೋಧ ಮಾಡುವುದಕ್ಕೆ ಸಿಂಹ ಸದೃಶರಾಗ್ತಾರೆ ನರಸಿಂಹದೇವರ ಅನುಗ್ರಹದಿಂದ. ಯಾರು ಪ್ರತಿಭಟರಿದ್ದಾರೆ, ಶತ್ರುಗಳಿದ್ದಾರೆ, ಸಿಂಹದಂತೆ ಉಗ್ರರಾದವರು, ಅವರೆಲ್ಲ ಇವರ ಎದುರಿಗೆ ವಿಪರೀತವಾಗಿ ಸೌಮ್ಯರಾಗುವಂತಹ ಸ್ಥಿತಿ ಬರ್ತದೆ. ಸಿಂಹ ಸದೃಶಾಹ ಅಪಿ ನರಾಹ ನರಸದೃಶಾಹ ಏನ ಸಹ ನರಸಿಂಹ. ಸಿಂಹದಂತೆ ಇದ್ದ ದುಷ್ಟರೆಲ್ಲ ನರರಂತೆ ಸೌಮ್ಯರಾಗೋ ಹಾಗೆ ಸೌಮ್ಯರಾದ ಸಜ್ಜನರು ಕೂಡ ದುಷ್ಟಶಕ್ತಿಗಳ ದಮನ ಮಾಡುವುದಕ್ಕೆ ಒಳಗಿನಿಂದ ಆ ಸಿಂಹಶಕ್ತಿ ಉದ್ರಿಕ್ತವಾಗಿ ಕಾರ್ಯಕಾರಿಯಾಗುವ ರೀತಿಯಲ್ಲಿ ಅವರೊಳಗೆ ನಿಂತು ಕಾರ್ಯವನ್ನು ಮಾಡಿಸ್ತಾನೆ ನರಸಿಂಹ ಅಂತ. ಆ ನರಸಿಂಹದೇವರ ಶಬ್ದದ ಅರ್ಥದಲ್ಲಿ ನಾವು ಚಿಂತನೆ ಮಾಡಬಹುದಾದದ್ದು. ಅಂತಹ ಶಕ್ತಿಯನ್ನು ನರಸಿಂಹದೇವರು ಕರುಣಿಸ್ತಾರೆ.
ಕಥೆಯಲ್ಲಿ ಆದದ್ದು ಅಷ್ಟೇ ತಾನೇ. ಪ್ರಹ್ಲಾದರಾಜರು ಅತೀ ಸೌಮ್ಯ ಸ್ವಭಾವದವರು. ಕಥೆಯಲ್ಲಿ ಬರೋದೇ ಹಾಗೆ. ಕೃಷ್ಣಗ್ರಹ ಗೃಹೀತಾತ್ಮ ನ್ಯಸ್ತ ಕ್ರೀಡನಕೋ ಬಾಲಃ. ಆಟವನ್ನೇ ಆಡ್ತಾ ಇರಲಿಲ್ಲ. ಯಾವಾಗಲೂ ಕೃಷ್ಣ, ರಾಮ, ನರಸಿಂಹ ದೇವರ ಸ್ಮರಣೆಯನ್ನೇ ಮಾಡ್ತಾ ಅದರೊಳಗೇ ಮಗ್ನನಾದವರು. ತಾನು ಮಾತ್ರ ಅಲ್ಲ, ತನ್ನ ಜೊತೆಗೆ ಆಟ ಆಡುವಂತಹ ಮಕ್ಕಳಿಗೂ ಕೂಡ ಇದೆಲ್ಲ ನೀವು ಮಾಡುವುದು ಬೇಡ. ಕೌಮಾರ ಆಚರೇ ಪ್ರಾಜ್ಞ ಧರ್ಮಾನ್ ಭಾಗವತಾನಿಹ ದುರ್ಲಭಂ ಮಾನುಷಂ ಜನ್ಮ ತದಪ್ಯಧ್ರುವಮರ್ಥದಂ. ಮನುಷ್ಯ ಜನ್ಮ ಸಿಗೋದೇ ಅಪರೂಪ. ಸಿಕ್ಕಾಗ ಧರ್ಮದ ಸಾಧನೆಯನ್ನು ಮಾಡೋದು ಬಿಟ್ಟು ಆಟ ಆಡಿ ಸಮಯ ವ್ಯರ್ಥ ಮಾಡಬೇಡಿ ಅಂತ ಆಟ ಆಡುವ ಮಕ್ಕಳಿಗೆಲ್ಲ ಕರೆದು ಧರ್ಮೋಪದೇಶವನ್ನು ಮಾಡುತ್ತಾನೆ. ದೇವರನ್ನ ಕಾಣುವ ಪ್ರಯತ್ನ ಮಾಡಿ ಅಂತ ಹೇಳ್ತಾನೆ. ಕೋತಿ ಪ್ರಯಾಸೋ ಸುರಬಾಲಕ ಹರೇ ಉಪಾಸನೆ ಸ್ವೇ ಹೃದಯ ಛಿದ್ರವತ್ಸತಃ. ಎಲ್ಲಿಯೋ ದೂರ ಇಲ್ಲ ದೇವರು, ನಿಮ್ಮ ಹೃದಯದಲ್ಲಿದ್ದಾನೆ. ಅವನನ್ನು ಉಪಾಸನೆ ಮಾಡಿ ನಿಮಗೆ ರಕ್ಷಣೆಯನ್ನು ಕೊಡ್ತಾನೆ ಅಂತ ಆ ಭಗವತ್ ತತ್ವದ ಉಪದೇಶವನ್ನು ಮಾಡುವ, ಭಜನೆ ಮಾಡುವ, ನಾಮ ಸಂಕೀರ್ತನ ಮಾಡುವ, ದೇವರ ಗುಣಗಾನ ಮಾಡುವುದರಲ್ಲಿ ಮೈ ಮರೆಯುವ ಒಂದು ರೀತಿಯ ಅತ್ಯಂತ ಸಾಧಕನಿಗೆ ಇರಬೇಕಾದ ಸೌಮ್ಯತೆಯನ್ನು ಪರಿಪೂರ್ಣವಾಗಿ ಪಡೆದುಕೊಂಡು ಸಾಧನೆಯ ಮಾರ್ಗದಲ್ಲಿದ್ದವ ಪ್ರಹ್ಲಾದರಾಜ. ಯಾವಾಗಲೂ ಹೊಡಿ ಬಡಿ ಕಡಿ ತುಳಿ ಕತ್ತರಿಸು ಇದರೊಳಗೆ ಮುಳುಗಿದವ ಹಿರಣ್ಯಕಶಿಪು. ಅತೀ ಉಗ್ರ, ಸಿಂಹದಂತಹ ಉಗ್ರ ಸ್ವಭಾವ. ಅಂತಹ ಹಿರಣ್ಯಕಶಿಪು ಪ್ರಹ್ಲಾದರಾಜ ಇಷ್ಟು ಸೌಮ್ಯ. ಆದರೆ ಗೆದ್ದದ್ದು ಯಾರು, ಬದುಕಿದ್ಯಾರು, ಸತ್ತದ್ಯಾರು? ಅಷ್ಟು ಉಗ್ರನಾಗಿದ್ದರೂ ತನ್ನ ಎಲ್ಲ ಉಗ್ರವಾದಂತಹ ಪ್ರಯತ್ನಗಳನ್ನು ಮಾಡಿದರೂ ಪ್ರಹ್ಲಾದರಾಜರನ್ನು ಕೊಲ್ಲುವುದಕ್ಕೆ ಸಾಧ್ಯ ಆಗಲಿಲ್ಲ. ಇವನಿಷ್ಟು ಸೌಮ್ಯನಾಗಿದ್ದರೂ ಕೂಡ ಯಾವುದೇ ರೀತಿಯ ಉಗ್ರತೆ ಇಲ್ಲದಿದ್ದರೂ ನರಸಿಂಹದೇವರ ಒಂದು ಅನುಗ್ರಹದ ಶಕ್ತಿ ಇದ್ದದ್ದರಿಂದ ಇವನೇ ಬದುಕಿದ. ನಿಜವಾಗಿ ಸಿಂಹ ಬದುಕಬೇಕು, ನರ ಸಾಯಬೇಕು, ಸಿಂಹಕ್ಕೆ ಬಲಿಯಾಗಬೇಕು. ಆದರೆ ಇಲ್ಲಿ ನರ ಪ್ರಹ್ಲಾದನೇ, ಸೌಮ್ಯ ಸ್ವಭಾವದ ಪ್ರಹ್ಲಾದನೇ ಬದುಕಿದ, ಅವನೇ ಗಟ್ಟಿಯಾಗಿ ನಿಂತ, ಮುಂದೆ ಅವನೇ ರಾಜ್ಯ ಆಳಿದ. ಅತೀ ಉಗ್ರನಾಗಿ ಇವನನ್ನು ಸಂಹಾರ ಮಾಡಿಯೇ ತೀರ್ತೇನೆ ಅಂತ ಮಾಡದೇ ಇರುವ ಪ್ರಯತ್ನವೇ ಇಲ್ಲ. ಪರ್ವತದಿಂದ ಬೀಳಿಸಿದ, ಆನೆಯಿಂದ ತುಳಿಸಿದ, ವಿಷ ಕುಡಿಸಿದ, ಆಭಿಚಾರಿಕ ಪ್ರಯೋಗಗಳನ್ನು ಮಾಡಿದ, ಎಲ್ಲ ಮಾಡಿದ. ಏನು ಮಾಡಿದರೂ ಕೂಡ ಅವನೇ ಹಾಳಾಗಿ ಹೋದ. ಸಿಂಹದಂತೆ ಪ್ರಹ್ಲಾದನಿಗೆ ಅವನೇ ಬಲಿಯಾಗಬೇಕಾಯಿತು ಹಿರಣ್ಯಕಶಿಪು. ನೇರವಾಗಿ ಪ್ರಹ್ಲಾದ ಸಂಹಾರ ಮಾಡಿಲ್ಲ, ಆದರೆ ಪ್ರಹ್ಲಾದರಾಜನ ಪರವಾಗಿ ನಿಂತು ನರಸಿಂಹದೇವರು ಹಿರಣ್ಯಕಶಿಪುವಿನ ಸಂಹಾರ ಮಾಡಿದರು. ಅಂದರೆ ಸೌಮ್ಯನಾದಂತಹ ಪ್ರಹ್ಲಾದ ಸಿಂಹದಂತೆ ಜೀವನವನ್ನು ನಡೆಸಿದ, ಸಿಂಹದಂತೆ ಉಗ್ರನಾದಂತಹ ಹಿರಣ್ಯಕಶಿಪು ನರನಂತೆ ಬಲಿಯಾದ. ಇದು ನರಸಿಂಹದೇವರ ಕೃಪೆಯಿಂದ. ಜೀವನದಲ್ಲಿ ನರಸಿಂಹದೇವರನ್ನು ನಾವು ನಂಬಿದರೆ ನಮಗೂ ಕೂಡ ಅದೇ ರೀತಿ ಅಂತಃಸತ್ವವನ್ನು ನೀಡಿ ಎಲ್ಲ ದುಷ್ಟಶಕ್ತಿಗಳನ್ನು ದೂರ ಮಾಡಿ ನರಸಿಂಹದೇವರು ಅನುಗ್ರಹ ಮಾಡುತ್ತಾರೆ ಅಂತನ್ನುವಂತಹ ಒಂದು ಸಂದೇಶವನ್ನು ನಾವು ಆ ನರಸಿಂಹ ಎಂಬ ಶಬ್ದದ ಹಿನ್ನೆಲೆಯಲ್ಲಿ ತಿಳಿಯಬಹುದು. ಜೊತೆಗೆ.